ಯಂಗ್ಸ್ಟರ್ಸ್ ಅಲ್ಲಿ ಬಾಡಿ ಬಿಲ್ಡ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಸಿಕ್ ಸಿಕ್ಕಿದ ಜಿಮ್ಗೆ ಅವ್ರು ಕೊಟ್ಟಿದ್ದ ಆಫರ್ಗೆ ಇಷ್ಟಪಟ್ಬಿಟ್ಟು ಹೋಗ್ಬಿಡ್ತಾ ಇದ್ದಾರೆ. ಮೂರೊತ್ತಲ್ಲಿ ಒಂದಷ್ಟು ಮೊಟ್ಟೆ ತಿನ್ನಿ ಡೈಲಿ, ಒಂದಷ್ಟು ಪನೀರ್ ತಿನ್ನಿ, ಒಂದಷ್ಟು ಚಿಕನ್ ತಿನ್ನಿ ಡೈಲಿ. ನಮಸ್ತೆ ಸ್ನೇಹಿತರೆ, ಈ ವಿಡಿಯೋ ಮಾಡ್ತಾ ಇರೋ ಉದ್ದೇಶ ಮೂರೇ ತಿಂಗಳಲ್ಲಿ ಆರೋಗ್ಯವಾಗಿ ಫಿಟ್ಟಾಗಿ ಫೈನ್ ಆಗಿರೋ ಒಂದು ಯಂಗ್ ಅಡಲ್ಟ್ ಮೂವತ್ತ್ಮೂರು ಮೂವತ್ತ್ನಾಲ್ಕು ವಯಸ್ಸದ ಮನುಷ್ಯ ಮೂರು ತಿಂಗಳಲ್ಲಿ ಹೆಂಗೆ ತನ್ನ ಲಿವರು ಮತ್ತೆ ಬ್ಲಡ್ಡಲ್ಲಿ ಕೊಲೆಸ್ಟ್ರಾಲಲ್ಲಿ ಹಾಳು ಮಾಡ್ಕೋಬೋದು, ಇದೊಂದು ಪ್ರಾಪರ್ ಕೇಸ್ ಸ್ಟಡಿನೇ ನಿಮ್ಮ ಮುಂದೆ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ತ್ರೀ ಮಂತ್ಸ್ ಬ್ಯಾಕು ಸೊಂಟ ನೋವು ಅಂತ ನನ್ನ ಸ್ನೇಹಿತರೊಬ್ಬರು ಕ್ಲಿನಿಕ್ಗೆ ಬಂದಿದ್ರು. ಆಗ ಬ್ಲಡ್ ಟೆಸ್ಟ್ ಎಲ್ಲ ನಾವು ಜನರಲ್ ಆಗಿ ಮಾಡಿಸಿ ನೋಡಿದಾಗ ಬ್ಲಡ್ಡಲ್ಲಿ ಏನೂ ಸಮಸ್ಯೆ ಇರಲಿಲ್ಲ, ಸೊಂಟದಲ್ಲಿ ಒಂದು ಸ್ವಲ್ಪ ಡಿಸ್ಕ್ ಬಲ್ಜ್ ಆಗ್ತಾ ಇದೆ ಅಂತ ಹೇಳಿದ್ರು. ಅದಕ್ಕೆ ವರ್ಕೌಟ್ ಅಂತೆಲ್ಲ ಏನೇನೋ ಮಾಡ್ತೀನಿ ಅಂದ್ರು. ಆಯ್ತು ಮಾಡ್ಕೊಳ್ಳಿ ಅಂತ ಕಳ್ಸ್ಕೊಟ್ಟ, ಯೋಗ ಎಲ್ಲ ಹೇಳ್ಕೊಟ್ಟು. ಈಗ ತ್ರೀ ಮಂತ್ಸ್ ಲೇಟರು ಅವ್ರದ್ದೇ ಬ್ಲಡ್ ರಿಪೋರ್ಟ್ ನಿನ್ನೆ ಕಳ್ಸ್ಕೊಟ್ಟಿದ್ದಾರೆ ನನಗೆ. ಬ್ಲಡ್ ರಿಪೋರ್ಟಲ್ಲಿ ಎಷ್ಟು ವ್ಯತ್ಯಾಸ ಬಂದಿದೆ ಅಂತ ಒಂದ್ಸತಿ ಓದ್ಬಿಡ್ತೀನಿ ನೋಡಿ. ಬ್ಲಡ್ ಯೂರಿಯಾ ಜಾಸ್ತಿ ಆಗ್ಬಿಟ್ಟಿದೆ, ಪೊಟ್ಯಾಷಿಯಂ ಜಾಸ್ತಿ ಆಗ್ಬಿಟ್ಟಿದೆ, triglycerides V L D L V L D L cholesterol ಜಾಸ್ತಿ ಆಗ್ಬಿಟ್ಟಿದೆ, S G O T S G P T ಅಂದ್ರೇನು ಲಿವರ್ ಫಂಕ್ಷನ್ ನ ಟೆಸ್ಟ್ ಮಾಡೋಕ್ಕೆ ಅಂತ ಒಂದೆರಡು ಎನ್ಸೈಮ್ ಚೆಕ್ ಮಾಡ್ತೀವಿ. ನಲ್ವತ್ತಿರೋ ಜಾಗದಲ್ಲಿ ಎಂಬತ್ಮೂರು ಆಗ್ಬಿಟ್ಟಿದೆ. ಇನ್ನೊಂದು ಎಸ್ ಜಿ ಪಿ ಟಿ ಅರವತ್ಮೂರು ಆಗ್ಬಿಟ್ಟಿದೆ. ಅಂದ್ರೇನು ಅವ್ರ ಆಲ್ಕೋಹಾಲೇ ಮುಟ್ಟಲ್ಲ, ಆದ್ರೂ ದಿನ ಒಂದ್ ದೊಡ್ಡ ದೊಡ್ಡ ಬಾಟ್ಲು ಎಣ್ಣೆ ಕುಡಿಯೋಷ್ಟು ಲಿವರ್ ಹಾಳಾಗ್ಬಿಟ್ಟಿದೆ. ಈಗ matter of concern, three months back ಏನು ಇಲ್ಲದೆ ಆರೋಗ್ಯವಾಗಿದ್ದಂತಹ ಮನುಷ್ಯ ಏನ್ ಮಾಡಿರ್ಬೋದು? ಈಗ ಮೂರೇ ತಿಂಗಳಲ್ಲಿ ಅವರು ಸ್ಮೋಕ್ ಮಾಡಲ್ಲ, ಡ್ರಿಂಕ್ ಮಾಡಲ್ಲ. ಯಂಗ್ಸ್ಟರ್ಸ್ ಅಲ್ಲಿ ಬಾಡಿ ಬಿಲ್ಡ್ ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ಸಿಕ್ ಸಿಕ್ಕಿದ ಜಿಮ್ಗೆ ಅವ್ರು ಕೊಟ್ಟಿದ್ದ ಆಫರ್ಗೆ ಇಷ್ಟಪಟ್ಬಿಟ್ಟು ಹೋಗ್ಬಿಡ್ತಾ ಇದ್ದಾರೆ. ಅಲ್ಲಿ ಒಂದಿನ ಎರಡ್ ದಿನ ಒಂದ್ ವಾರ ಯಾರ್ಯಾರೋ ಕೋರ್ಸ್ ಮಾಡ್ಕೊಂಡು ನ್ಯೂಟ್ರಿಷನ್ ಬಗ್ಗೆ ಇಲ್ದೇ ಇರೋ ರಾಂಗ್ ಕಾನ್ಸೆಪ್ಟ್ ನ ಹುಟ್ಸ್ಬಿಟ್ಟಿದ್ದಾರೆ. ಅವರಿಗೆ ಪ್ರೋಟೀನ್ ಕೊಟ್ಬಿಡ್ತಿದ್ದಾರೆ. ಈ ಮನುಷ್ಯ ನನ್ನ ಫ್ರೆಂಡ್ ಏನ್ ಮಾಡಿದ್ದಾರೆ ಇಲ್ಲಿ ನನ್ಗೆ ಗೊತ್ತಿಲ್ಲದೆ one month back gym join ಆಗಿದ್ದಾರೆ. One and half month back ಆ ಬಿಡದಿಲ್ ಜಿಮ್ ಜಾಯ್ನ್ ಆಗಿದ್ದಾರೆ. ಹೆಸರು ಹೇಳಲ್ಲ ನಾನು, ಬಟ್ ಎಲ್ಲಾ ಊರಲ್ಲೂ ಎಲ್ಲಾ ಗಲ್ಲಿಲೂ ಇದು ಸಮಸ್ಯೆ ಆಗ್ತಾ ಇದೆ. ಹಂಗಾಗಿ ಅವ್ರು ಏನ್ ಮಾಡಿದ್ದಾರೆ, ಅವ್ರು ಕೊಟ್ಟಿದ್ದ ಪ್ರೋಟೀನ್ ನ ಬ್ಲೈಂಡ್ ಆಗಿ ಪ್ರೋಟೀನ್ ಪೌಡರ್ ತಗೊಂಡಿದ್ದಾರೆ. ಆಮೇಲೆ ಅವ್ರು ಏನ್ ಹೇಳ್ಕೊಟ್ಟಿದ್ದಾರೆ ಜಿಮ್ ಅಲ್ಲಿ, ಯಾರು ಹೇಳ್ಕೊಟ್ರು, ಇಷ್ಟಿಷ್ಟು ಡೈಲಿ ಮೂರೊತ್ತಲ್ಲಿ ಒಂದಷ್ಟು ಮೊಟ್ಟೆ ತಿನ್ನಿ ಡೈಲಿ, ಒಂದಷ್ಟು ಪನೀರ್ ತಿನ್ನಿ, ಒಂದಷ್ಟು ಚಿಕನ್ ತಿನ್ನಿ ಡೈಲಿ, ಈ ತರ ಮಾಡ್ಕೊಂಡು ಬಂದಿರೋದು. ಈಗ ಡೈರೆಕ್ಟ್ ಆಗಿ ಇವ್ರು ಕೇಳೋದೇನು, ದೊಡ್ಡ ದೊಡ್ಡ ಕಂಪನಿಯವರು ವೇ ಪ್ರೋಟೀನ್ ಆಗ್ಲಿ ಇನ್ನೊಬ್ರಾಗ್ಲಿ ಜಿಮ್ ಅವರು ನನ್ನ ಕ್ವಶನ್ ಕೇಳೋದೇನು, ಏನ್ ನಾವ್ ಮಾಡಿದ್ರಿಂದನೇ ಬಂದೈತೆ ಅಂತ ಏನ್ guarantee? One and half month ಆರೋಗ್ಯವಾಗಿದ್ದಂತ, ಈಗ ಒನ್ ಅಂಡ್ ಹಾಫ್ ಮಂತ್ ಮುಂಚೆ ಆರೋಗ್ಯವಾಗಿದ್ದಂಥ ಮನುಷ್ಯ ಈಗ ಸಡನ್ ಆಗಿ ಆ ಜಿಮ್ಮು ಅಂತ ಜಾಯ್ನ್ ಆಗಿ ಆ ಪ್ರೋಟೀನ್ ಪೌಡರ್ಗಳನ್ನ ತಗೊಂಡು ಚಿಕನ್ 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 ಅಂತ ಡೈಲಿ ಚಿಕನ್ ತಿನ್ನೋದು, ಆ ತರಕಾರಿಗೆ ಉಪ್ಪು ಖಾರ ಹಾಕ್ದಂಗೆ ಬರೀ ಬೇಯಿಸ್ಕೊಂಡು ತಿನ್ನೋದು, ಆ ಪನೀರ್ ಅಂದ್ಬಿಟ್ಟು ಪನೀರೇ ತಿನ್ಬಿಡೋದು, ಮೊಟ್ಟೆ ಅಂದ್ಬಿಟ್ಟು ಇಪ್ಪತ್ತು ಇಪ್ಪತ್ತು ಮೊಟ್ಟೆ ತಿನ್ಬಿಡು, ಈ ತರ ಮಾಡಿ ಅವ್ರ ಜೀವನ ಶೈಲಿ ಬದಲಾದ್ಮೇಲೆ ಈ ಬ್ಲಡ್ ರಿಪೋರ್ಟ್ ಬಂದಿದೆ. ಅಂಗೈ ಹುಣ್ಣಿಗೆ ಕನ್ನಡಿ ಬೇಕಾಗಿಲ್ಲ. ಇದನ್ನ ಡೈರೆಕ್ಟ್ ಡೈರೆಕ್ಟ್ ಆಗಿ ನಾವು ಕನ್ಸಿಡರ್ ಮಾಡ್ಬೋದು, ಹಿಂಗ್ ಮಾಡಿದ್ರು ಹಿಂಗ್ ಆಯ್ತು ಅಂತ. ಆಯ್ತು, ನಾವ್ ಇದಕ್ಕೇನು ರಿಸರ್ಚೇ ಬೇಕಾ, ಹೋಗ್ಲಿ ಒಂದು ಡಾಕ್ಟರ್ ಆಗಿ ಹೇಳ್ತಾ ಇದ್ದೀನಿ, ನೀವು ಸಾಮಾನ್ಯ ಮನುಷ್ಯರು ಯೋಚನೆ ಮಾಡಿ, ನಮ್ಮ ಹಿರೀಕರು ಯಾರಾದ್ರೂ ನಮ್ಮ ಪೂರ್ವಜರು ಈ ತರ ಊಟ ಮಾಡಿದ್ರಾ? ಚಿಕನ್ ಚಿಕನ್ ಡೈಲಿ ಚಿಕನ್ ತಿನ್ನೋರಾ? ಹೋಗ್ಲಿ ಡೈಲಿ ಪನ್ನೀರ್ ತಿನ್ನೋರ? ಆಯುರ್ವೇದ ಪ್ರಕಾರ ಆಗ್ಲಿ ಒಂದು ಕಾಮನ್ ಮನುಷ್ಯ ಆಗಿ ಯೋಚನೆ ಮಾಡಿ ನೋಡಿದ್ರೆ ಎಲ್ಲಾ ರೀತಿ ರಸಗಳು ನಮ್ಗೆ ದೇಹಕ್ಕೆ ಬೇಕು, ಎಲ್ಲಾ ರೀತಿ ಊಟನೂ ಬೇಕು. ಯಾವುದೋ ಒಂದು ಪದಾರ್ಥ ಯಾವುದೋ ಒಂದು ಧಾತುನ ನಾವು ಹೆಚ್ಚು ಮಾಡ್ತಾ ಹೋದ್ರೆ ಹಿಂಗೆ ಆಗೋದು.
ಲಿವರು ಫೇಲ್ಯೂರ್ ಆಗ್ಬಿಡುತ್ತೆ, ಕಿಡ್ನಿನೂ ಫೇಲ್ಯೂರ್ ಆಗ್ಬಿಡುತ್ತೆ, ಬ್ಲಡ್ಡಲ್ಲಿ ಬೇಡದಿರೋದೆಲ್ಲ ಓಡಾಡುತ್ತೆ, ಅಲ್ಲ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಸ್ಟ್ರೋಕ್ ಆಗ್ಬೋದು, ನೂರ ಎಂಟು ಕಾಯಿಲೆ ಬರ್ಬೋದು ನಿಮಗೆ. ಆ ಜಿಮ್ ಅನ್ನೋ ಒಂದು ಪಿಡುಗಿಂದೆ ಹೋಗ್ಬಿಟ್ಟು ನೀವು ಉಸಿರು ಕಟ್ಟೋ ವಾತಾವರಣದಲ್ಲಿ ತಿನ್ಬಾರ್ದನ್ನ ತಿನ್ಕೊಂಡು ಆ ಡಯಟ್ ಹೇಳ್ಕೊಡೋನು ಅವ್ನ ಹಿಸ್ಟ್ರಿ ಏನೋ, ಅವ್ನು ಏನು ಓದೋನು, ಏನು ಬಿಟ್ಟವನು ಏನೂ ನೋಡದೆ ಆ ಬಾಡಿನ ದೇಹ ದಾಢ್ಯ ಮಾಡೋಕ್ಕೋಸ್ಕರ ಆ ಹುಚ್ಚು ಕುದುರೆ ಬೆನ್ನ ಏರೋದನ್ನ ನಿಲ್ಲಿಸಿ. ಇಲ್ಲೇ ನಿಮಗೆ ಲೈವ್ ನಿದರ್ಶನ ಇದೆ. ದಯವಿಟ್ಟು ಯಂಗ್ಸ್ಟರ್ಗಳು ಈ ಜಿಮ್ಮು ಜಿಮ್ಮು ಬಾಡಿ ಬಿಲ್ಡ್ ಮಾಡ್ತೀನಿ ಅಂತ ಹೋಗಿ ವರ್ಕೌಟ್ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ. ನಿಮ್ಮ ಮನೇಲಿ ಏನು ಕಾಳು, ಸೊಪ್ಪು, ತರಕಾರಿ, ಮುದ್ದೆ, ಅನ್ನ, ರೊಟ್ಟಿ, ಚಪಾತಿ, ಉಪ್ಸಾರು, ಬಸ್ಸಾರು, ದೊಡ್ಡ ಲಿಸ್ಟ್ ಹೋಗುತ್ತಿದ್ದು. ಆ ದೊಡ್ಡ ಲಿಸ್ಟ್ನ ಮನೇಲಿ ಮೂರೊತ್ತು ಏನು ಮಾಡ್ತಾರೆ ಹಿರೀಕರು ದಡ್ರಲ್ಲ, ಅವ್ರು ಏನು ಮಾಡ್ಕೊಂಬಂದಿದ್ರು ಅದನ್ನ ತಿಂದು ಆ ಜಿಮ್ಮಲ್ಲಿ ಹೋಗಿ ವೇಸ್ಟ್ ಮಾಡೋದನ್ನ ಯಾವ್ದಾದ್ರು ಒಂದು ಪ್ರೊಡಕ್ಟಿವ್ ಆಗಿ ಕೆಲ್ಸದ ಮೇಲೆ ಹಾಕಿದ್ರೆ ಬಾಡಿನೂ ಚೆನ್ನಾಗಿರುತ್ತೆ, ದುಡ್ಡು ಬರುತ್ತೆ. ವೇರೆಸ್ ಇಲ್ಲಿ ಏನು ನಡೀತಾ ಇದೆ ಅಂತ ಈ ಸೊಸೈಟಿಯಲ್ಲಿ ಇದು ಗೌರ್ಮೆಂಟು ನಾರ್ಮ್ಸ್ ತರಲ್ಲ, ಅಥಾರಿಟಿ ಯಾರು ಇದಕ್ಕೆ ಕನ್ಸರ್ನ್ ಆಗಿಲ್ಲ, ಯಾರು ಕೇರ್ ಮಾಡ್ತಾ ಇಲ್ಲ. ಯಂಗ್ಸ್ಟರ್ಸ್ಗಳು ನೀವಾದರೂ ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳಿ. ಇದರಲ್ಲಿ ಲಿವರ್ ಎಷ್ಟು ಹಾಳಾಗಿದೆ ಅಂತಂದ್ರೆ ಇಮ್ಯಾಜಿನ್ ಇನ್ನೊಂದು ಒಂದು ತಿಂಗಳು ಎರಡು ತಿಂಗಳು ಅವ್ರು ನೋಡ್ಕೊಳ್ದೆ ಹೋದ್ರೆ ಲಿವರೇ ಹೊಂಟೋಗ್ಬಿಡುತ್ತೆ. ಈ ಥರ ನೀವು ಮಾಡ್ಕೊಳ್ಳೋದಾ? ದಯವಿಟ್ಟು ಯೋಚನೆ ಮಾಡಿ. ಆ ಬಾಡಿ ಬಿಲ್ಡ್ ಮಾಡದೇವ್ರು ಪರವಾಗಿಲ್ಲ, ಬಾಡಿ ಹೆಂಗಿರುತ್ತೋ ಹಂಗಿರುತ್ತೆ. ಅನ್ಯಾಯವಾಗಿ ಕೊಟ್ಟು ಕೊಟ್ಟಿದ್ನೆಲ್ಲ, ಯಾರು ಕೊಟ್ಟಿದ್ನೆಲ್ಲ ತಿನ್ನಕ್ಕೆ ಹೋಗ್ಬೇಡ್ರಿ. ಡಯಟ್ನ ರಾಂಗ್ ರಾಂಗ್ ಫಾಲೋ ಮಾಡಬೇಡಿ, ಈ ಥರ ಜೀವನ ಹಾಳು ಮಾಡ್ಕೋಬೇಡಿ ದಯವಿಟ್ಟು. Thank you.